ಸತ್ವದ ಮಾಧುರ್ಯದ ಅದರಲ್ಲಿ ಇರುವಂತಹ ಆಳದ ಆಧಾರದ ಮೇಲೆ ಹೇಳದೆ ಕೇಳದೆ ಸುಮ್ಮನೆ ಆಂಥಮ್ಸ್ ಆಗ್ಬಿಡತ್ವೆ ಇಡೀ ಆಲ್ಬಮ್ಗಳೇ ಆ್ಯಕ್ಚುಲಿ. ಅಂಥದ್ದೇ ಒಂದು ಆಲ್ಬಮ್ ಗೀತಾ ಚಿತ್ರ. ಆ ಗೀತಾ ಚಿತ್ರದ ಎಲ್ಲ ಹಾಡುಗಳು ನಮಗೆ ಒಂದು ರೀತಿ ನಾವು ಹೋಗ್ಬಿಡ್ತೀವಿ, ಆ ಹಾಡುಗಳು ಶಾಶ್ವತವಾಗಿರುತ್ತವೆ. ಅಂಥದ್ದೇ ಆಲ್ಬಮ್ ಗೀತಾ. ಒಂದು ಜೋರಾದ ಚಪ್ಪಾಳೆ ಇಳೆಯರಾಜ ಸರ್ಗೆ ಬರಲಿ.
ಓ,
ಪಾಪ ನೀವು ಇದು ಈ ಕೊಡೆ ಹಿಡ್ಕೊಳೋದ್ರಿಂದ ನಮ್ಗೆ ಆ ಚಪ್ಪಾಳೆ ಶಬ್ದ ಕೇಳುವಂತ ಇರೋ ವರ್ಣ ಯಾಕಪ್ಪ ಸ್ವಲ್ಪ ಲೈಟ್ ಆಗಿದೆ. ಎನಿವೇಸ್, ಸೊ ಹಾಗಾಗಿ ಇಡೀ ಗೀತಾ ಚಿತ್ರದ ಆಲ್ಬಮ್ಗೆ ನಾವು ಎಷ್ಟು ಒಂದು ಕೃತಜ್ಞತೆಗಳನ್ನ ಸಲ್ಲಿಸಿದ್ರು ಕಮ್ಮಿನೇ. We live because of these songs, we live because of these melodies.
ನಿಲ್ರಮ್ಮ, ಬನ್ರಮ್ಮ. ನಮ್ಮ ಮಕ್ಕಳಾಗಿರೋ ಓಡಿಸ್ಬಿಡ್ತಿದ್ವಾ?
And ಆ ಚಿತ್ರದಿಂದ ಅಫ್ಕೋರ್ಸ್ ಇನ್ನೊಂದು ಸಾಂಗು ಇರುತ್ತೆ ನಮ್ಮ
ಬನ್ರಿ, ಸೆಗದಿ ಕೇಳಕ್ ಬನ್ನಿ.
ಪರವಾಗಿಲ್ಲ ಆಂಟಿ,
ಲಿಸ್ಟಲ್ಲಿ, ಬಟ್
ಬಾ ಪುಟ್ಟ.
ಫುಲ್ ನೆನ್ಬಿಟ್ಟಿದೀವಲ್ಲ, ನೆನ್ಕೊಂಡೆ ಡ್ಯಾನ್ಸ್ ಆಡಿದ್ವಿ ಇವಾಗ.
ಈಗ ಕೇಳದೆ ನಿಮಗೀಗ.
ಎಲ್ಲ
ಅಲ್ಲ, ನಿಂತ್ಕೊಂಡು ನೆನ್ಕೊಂಡು ಡ್ಯಾನ್ಸ್ ಆಡ್ತಿದ್ವಿ.
ಇಲ್ಲೋಡು, ನಮ್ಮ ವಿಡಿಯೋಗೆ ಬರ್ತೀವಿ, ಯೂಟ್ಯೂಬ್ ಹಾಕ್ತೀವಿ.
ಆಯ್ತು. ಯೂಟ್ಯೂಬ್ ಚಾನಲ್ ಹೆಸರು ಹೇಳಿ aunty.
Leela creativity.
Leela creative. Okay aunty, ಇವಾಗ
ಮುಂದೆ ಹೋಗಿ.
ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಕೇಳಿದಂತೆ ಒಂದು ಹೆಣ್ಣಿನ ನೊಂದ ವಿರಹ ಗೀತೆ ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ.
Thank you.